ಪ್ರಿಯ ವೀಕ್ಷಕರೇ, ಅಪ್ಪಂಗೋ ಅವ್ವಂಗೋ ಅಲ್ಲ, ದೇಶಕ್ಕೆ ಬೈದ್ರು ಇಲ್ಲಿ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ನೀವೇನಾದ್ರೂ ಅಪ್ಪಿ ತಪ್ಪಿ ಜಾತಿಗೆ ಬೈಯೋದಲ್ಲ, ಯಾವುದೋ ಒಂದು ಬೈಗಳ ಬೈದ್ರಿ ಅಂತ ಇಟ್ಕೊಳ್ಳಿ, ಕೆಲವರು ಅದನ್ನು ನಮ್ಮ ಜಾತಿಗೆ ಬೈದ ಅಂತೇಳಿ ಜಾತಿಗೆ ಸಮೀಕರಿಸ್ಕೊಂಡು ರಾಜ್ಯದ ತುಂಬ ಹೋರಾಟ ಮಾಡ್ತಾರೆ. ಇತ್ತೀಚೆಗೆ ದೆಲ್ಲಿ ಒಳಗೆ ಬಾಂಬ್ ಬ್ಲಾಸ್ಟ್ ಆಯಿತು. ಅದ್ರ ವಿರುದ್ಧ ಹಿಂದೂ ಜಾಗರಣ ವೇದಿಕೆಯವರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಬನ್ನಿ ನೋಡೋಣ.
ಆತ್ಮೀಯ ರಾಷ್ಟ್ರಭಕ್ತ ಬಂಧುಗಳೇ, ಮೊನ್ನೆ ಏನು ಡೆಲ್ಲಿಯ ಬಾಂಬ್ ಬ್ಲಾಸ್ಟ್ ಅನ್ನ ನಾವೆಲ್ಲ ಮಾಧ್ಯಮದಲ್ಲಿ ನೋಡಿದೆವು. ಇಷ್ಟು ದಿನ ನೀತಿಗೆಟ್ಟ ಭ್ರಷ್ಟ ರಾಜಕಾರಣಿಗಳು ಹೇಳ್ತಾ ಇದ್ರು. ಅದರಲ್ಲೂ ನಮ್ಮ ಕರ್ನಾಟಕದ ಒಬ್ಬ ಸಚಿವ ಹೇಳ್ತಾ ಇದ್ದ, ಕೆಜೆಹಳ್ಳಿ, ಡಿಜೆಹಳ್ಳಿ, ಹುಬ್ಬಳ್ಳಿ, ಚನ್ನಗಿರಿ ನಗರದ ಪೊಲೀಸ್ ಠಾಣೆಗಳ ಮೇಲೆ ಕಲ್ಲನ್ನ ತೂರಿದಾಗ ಆ ನೀತಿಗೆಟ್ಟ ಸಚಿವ ಹೇಳ್ತಾ ಇದ್ದ, ಅನಕ್ಷರಸ್ಥರವರು ಹಾಗಾಗಿ ಕಲ್ಲು ತೂರಿದ್ರು ಅಂತೇಳಿ. ಆ ಮಿನಿಸ್ಟ್ರಿಗೆ ನಾನು ಪ್ರಶ್ನೆಯನ್ನ ಮಾಡ್ತೀನಿ, ನಿಮ್ಮ ಸಹೋದರರು ಅನಕ್ಷರಸ್ಥರಾದ್ರೆ ಕಲ್ಲು ತೂರ್ತಾರೆ, ಅಕ್ಷರಸ್ಥರಾದ್ರೆ ಕೆಮಿಕಲ್ ಹಾಕ್ತಾರೆ. ಕಲ್ಲು ಅನ್ನೋದು ನಿಮ್ಮ ಸಂತಾನವಾ? ಯೋಚನೆ ಮಾಡ್ಬೇಕಲ್ಲ ಬಂಧುಗಳೇ. ಮೊನ್ನೆ ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಏನಾಯ್ತು, ಆ ಬಾಂಬ್ ಬ್ಲಾಸ್ಟಿನಲ್ಲಿ ಅನಕ್ಷರಸ್ಥರು ಯಾರೂ ಇರಲಿಲ್ಲ, ಎಲ್ಲರೂ ಎಂ ಬಿ ಬಿ ಎಸ್ ಮುಗಿಸಿರ್ತಕ್ಕಂಥವ್ರು, ಮೂರು ಮೂರು ಡಿಗ್ರಿಯನ್ನ ಕಲಿತಿರ್ತಕ್ಕಂಥವ್ರು. ಈ ದೇಶದ ಸಂವಿಧಾನದ ವಿರುದ್ಧವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನದ ವಿರುದ್ಧವಾಗಿ ಕೃತ್ಯವನ್ನ ಮಾಡಿದ್ರು. ಅದೆಷ್ಟೋ ಜನ ಪಥಸಂಚಲನೆ ಮಾಡುವ ಸಂಘ ಸಂವಿಧಾನದ ವಿರೋಧ ಇದೆ, ಅವರಿಗೆ ಪಥಸಂಚಲನೆ ಕೊಡಬಾರದು ಅಂತ ಹೇಳಿದ್ರು. ಆದ್ರೆ ಸಂಘ ಯಾವತ್ತೂ ಸಂವಿಧಾನದ ವಿರೋಧಿ ಅಲ್ಲ. ಈ ದೇಶದ ಕಾನೂನಿಗೆ ಗೌರವವನ್ನು ಕೊಟ್ಟು ಈ ರಾಷ್ಟ್ರ ಪ್ರೇಮಿಗಳನ್ನ, ದೇಶಭಕ್ತರನ್ನ ಹುಟ್ಟಿ ಹಾಕುವ ಸಂಘಟನೆ ಸಂಘ. ಆದರೆ ಆ ಪಥಸಂಚಲನೆಗೆ ನೀವು ಪರ್ಮಿಷನ್ ಅನ್ನ, ಅನುಮತಿಯನ್ನ ಕೊಡಬಾರದು ಅಂದಿರ್ತಕ್ಕಂಥ ಅನೇಕ ಸಂಘಟನೆಯವರು ರಾಷ್ಟ್ರದ ಮೇಲೆ ಬಾಂಬನ್ನ ಹಾಕಿ ಅನಾಗರಿಕರನ್ನ ಸಾಯಿಸಿದಾಗ ಬೀದಿಗೆ ಬರಲೇ ಇಲ್ಲ, ಅವರ ಧ್ವನಿ ಅಡಗಿ ಹೋಗಿತ್ತು. ಬಂಧುಗಳೇ, ಶ್ರೀನಗರದ ಹತ್ತು ಕಿಲೋಮೀಟರ್ ದೂರ ಇರುವ ಆ ಬೆಳಂಗಾಲ್ ಪ್ರದೇಶದಲ್ಲಿ ಒಂದು ಬ್ಯಾನರ್ ಅನ್ನು ಹಾಕ್ತಾರೆ. ಆ ಬ್ಯಾನರಿನಲ್ಲಿ ನಾವು ಪ್ರತೀಕಾರ ತೀರಿಸಿಯೇ ತೀರಿಸ್ತೀವಿ ಅಂತ ಹೇಳ್ತಾರೆ. ಯಾವ ಪ್ರತೀಕಾರವನ್ನು ತೀರಿಸ್ತಾರೆ ಕೇಳಿದ್ರೆ, ಪುಲ್ವಾಮಾ ದಾಳಿಯಾದಾಗ ಪಾಕಿಸ್ತಾನದ ಮೇಲೇನು ಈ ದೇಶದ ಸೈನಿಕರು ದಾಳಿ ಮಾಡಿದ್ರು, ಅದರ ಪ್ರತೀಕಾರವನ್ನ ತೀರಿಸ್ತಾರೆ.
ತೀರಿಸ್ತೀನಿ ಅಂತೇಳಿ ಈ ದೇಶದ ಅನ್ನವನ್ನ ತಿಂದಿರ್ತಕ್ಕಂಥವ್ರು ಹೇಳ್ತಾರೆ. ಆದ್ರೆ ಇವತ್ತು ಈ ದೇಶದ ಮತಿಗೆಟ್ಟ ರಾಜಕಾರಣಿಗಳೇನು ಬೆಟ್ಟ ಮಾಡಿ ತೋರಿಸ್ತಾ ಇದ್ದಾರೆ ಗುಪ್ತಚರ ಇಲಾಖೆಯ ವೈಫಲ್ಯ ಅಂತೇಳಿ. ಆ ಗುಪ್ತಚರ ಇಲಾಖೆಯ ಆಂಟಿ ಟೆರರಿಸ್ಟಿನ I P S ಅಧಿಕಾರಿ ಆಗಿರ್ತಕ್ಕಂಥ ಡಾಕ್ಟರ್ ಸಂದೀಪರನ್ನ ನಾವೆಲ್ಲರೂ ವಂದಿಸ್ತೀವಿ, ನಿಮ್ಮ ಜೊತೆಗೆ ನಾವು ನಿಲ್ತೀವಿ. ಕಾರಣ, ನೀವು ಆ ಬಾಂಬ್ ಹಾಕಿರುವ ಆ ಉಗ್ರಗಾಮಿಗಳ ತರನೇ ಡಾಕ್ಟರೇಟ್ ಅನ್ನ ಮುಗಿಸಿರ್ತಕ್ಕಂಥವ್ರು, ಎಂ ಬಿ ಬಿ ಎಸ್ ಅನ್ನ ಮುಗಿಸಿರ್ತಕ್ಕಂಥವ್ರು, ನೀವು ಬಾಂಬ್ ಹಾಕೋದಕ್ಕೆ ಅಥವಾ ಕೆಮಿಕಲ್ ಅನ್ನ ರಿಯಾಕ್ಷನ್ ಮಾಡೋದಕ್ಕೆ ಹೋಗ್ಲಿಲ್ಲ. ತಾಯಿ ಭಾರತೀಯ ಸೇವೆಗಾಗಿ I P S ಅಧಿಕಾರಿ ಆಗ್ತೀರಿ, ಶ್ರೀನಗರದ ಆ ಬ್ಯಾನರಿನ ಬೆನ್ನಿಂದ ಬೆನ್ನತ್ತಿ ಹೋಗ್ತೀರಿ. ಹೋದಾಗ ನಿಮಗೆ ಗೊತ್ತಾಗುತ್ತೆ, ಇಂದು ನಿನ್ನೆದಲ್ಲ, ಅಕ್ಟೋಬರ್ ಹತ್ತೊಂಬತ್ತರಿಂದ ಹನ್ನೊಂದು ಕಡೆ ಬಾಂಬ್ ಬ್ಲಾಸ್ಟ್ ಅನ್ನ ಮಾಡೋದಕ್ಕೆ ತಯಾರಿ ನಡೆದಿದೆ, ಅದು ಡಿಸೆಂಬರ್ ಅಲ್ಲಿ ಆಗೋದಿದೆ ಅಂತೇಳಿ ಗೊತ್ತಾದ ತಕ್ಷಣನೇ ನಿಮ್ಮ ಕಾರ್ಯಪ್ರವೃತ್ತಿಯಾಗಿ ಎಲ್ಲರನ್ನ ಬಂಧಿಸ್ತೀರಿ. ದುರ್ದೈವವಶಾತ್ ನೀವಿರುವ ಕ್ಷೇತ್ರಕ್ಕೂ ಈ ಬಾಂಬನ್ನು ಕಾರಿನಲ್ಲಿ ಬ್ಲಾಸ್ಟ್ ಮಾಡಿರೋನು ಇರೋದಕ್ಕೆ ಎಂಟುನೂರ ಇಪ್ಪತ್ತೆಂಟು ಕಿಲೋಮೀಟರ್ ದೂರ ಇರೋದ್ರಿಂದ ಅವನನ್ನ ನೀವು ಹೋಗಿ ಮುಟ್ಟೋದ್ರೊಳಗೆ ಈ ದೇಶದ ಒಳಗಿರುವ ಉಗ್ರಗಾಮಿಗಳೇ ಆಗಿರೋದ್ರಿಂದ ನೀವ್ ಹೇಳ್ತೀರಲ್ಲ ಇವತ್ತು ಗುಪ್ತಚರ ಇಲಾಖೆಯ ವೈಫಲ್ಯ ಅಂತೇಳಿ, ನಿಮ್ಮ ಮನೆಯ ಪಕ್ಕಕ್ಕೆ ಭಯೋತ್ಪಾದಕರು ಇದ್ರು ಇಲಾಖೆಗೆ ವಿಷಯ ಮುಟ್ಟಿಸದೆ, ನಿಮ್ಮ ಮನೆಯ ಪಕ್ಕಕ್ಕೆ ಬಾಂಬನ್ನು ರೆಡಿ ಮಾಡ್ತಾ ಇದ್ರು ಅಹಮದಾಬಾದಿನಲ್ಲಿ ಡಾಕ್ಟರ್ ಆಗಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಎರಡು ಮನೆಯನ್ನ ಕಾಶ್ಮೀರದಲ್ಲಿ ಇಟ್ಟುಕೊಂಡು ಕಾಶ್ಮೀರದ ಎರಡು ಮನೆಯಲ್ಲಿ ಹನ್ನೆರಡು ಸೂಟ್ಕೇಸಿನಲ್ಲಿ ಬಾಂಬನ್ನ ಇಟ್ಟುಕೊಂಡ್ರು ಅದರ ಸುಳಿವನ್ನು ಕೊಡದೆ ನಿಮ್ಮ ಜನಾಂಗದವನು ಅಂತೇಳಿ ರಕ್ಷಣೆ ಮಾಡಿದಿರಲ್ಲ, ಅದರ ಉತ್ತರವಾಗಿ ಇವತ್ತು ಈ ದೇಶದಲ್ಲಿ ಇದು ನಡೀತಾ ಇದೆ.
ಇರ್ಲಿ, ಕ್ರಿಶ್ಚಿಯನ್ ಇರ್ಲಿ, ಎಲ್ಲರೂ ಭಾರತದಲ್ಲಿ ಹುಟ್ಟಿದವರು. ಮೊದಲು ಭಾರತೀಯರನ್ನು ತಿಳ್ಕೊಬೇಕು, ಆಮೇಲೆ ನಮ್ಮ ಮತಗಳು. ಅದಕ್ಕೋಸ್ಕರ ಭಾರತ ಮಾತೆ ಸರ್ವ ಜನಾಂಗದ ಪಾಕಿಸ್ತಾನಿಗಳನ್ನು ಸಿರ್ಫ್ ನಾಮ ಪಾಕ್ ಹೈ ಪರ್ ಕಾಮ್ ಪುರ ನಾ ಪಾಕ್ ಹೈ. ಪಾಕ್ ಅಂದ್ರೆ ಪವಿತ್ರ, ಪವಿತ್ರ ಇದೆಯಾ? ಎಪಿಸೆಂಟರ್ ಆಫ್ ಟೆರರಿಸಂ ಆಗಿದೆ ಅದು, ಇಡೀ ಜಗತ್ತಿಗೆ ತೆಲ್ಲೆ ಹೋಗಿದೆ. ಸಿರ್ಫ್ ನಾಮ ಪಾಕ್ ಹೈ ಪರ್ ಕಾಮ್ ಪುರ ನಾ ಪಾಕ್ ಹೈ.
ಸುಟ್ಟಾಕಿ ಸುಟ್ಟಾಕಿ ಭಯೋತ್ಪಾದಕರನ್ನು, ಭಯೋತ್ಪಾದಕರನ್ನು, ಭಾರತ್ ಮಾತಾ ಕಿ. ರಾಷ್ಟ್ರದ್ರೋಹಿ ರಾಜಕಾರಣಿಗಳಿಗೆ.